ನಮಸ್ಕಾರ ವೀಕ್ಷಕರಿಗೆ, Do or Die Kannada news ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ವೈದ್ಯಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, ನವನಗರ. ಬೈಲಹೊಂಗಲ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪರಿಶೀಲನಾ ಮಂದಿರದಲ್ಲಿ ಇಂದು 1-11-2025 ಕಬ್ಬು ಬೆಳೆಗಾರರ ಮಹತ್ವದ ಸಭೆ ನಡೆಯಿತು. ಈ ಸಭೆಯಲ್ಲಿ ಬೈಲಹೊಂಗಲ, ಸೌದತ್ತಿ, ಕಿತ್ತೂರು ಹಾಗೂ ಯರಗಟ್ಟಿ ತಾಲೂಕಿನ ಕಬ್ಬು ಬೆಳೆಗಾರರು ಭಾಗವಹಿಸಿದ್ದರು. ಸಭೆಯಲ್ಲಿ 3-11-2025ರಂದು ಚನ್ನಮ್ಮ ವೃತ್ತದಲ್ಲಿ ಬೇಡಿಕೆ ಪೂರೈಸುವವರೆಗೂ ಸತ್ಯಾಗ್ರಹ ನಡೆಸುವ ನಿರ್ಧಾರ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಬೇರಪ್ಪ ದೇಶನೂರ್, ಮಹಾಂತೇಶ್ ಕಮತ್, ಮಲ್ಲಿಕಾರ್ಜುನ್ ಕುಂಬಿ, ಈರಪ್ಪ ಹುಬ್ಬಳ್ಳಿ, ಬಸಪ್ಪ ಬೆಳ್ಳಿಕಟ್ಟಿ ಹಾಗೂ ಸಿದಾರಾಯ್ ಕಳ್ಳಿಮಣಿ ಸೇರಿದಂತೆ ಹಲವಾರು ರೈತ ಮುಖಂಡರು ಹಾಜರಿದ್ದರು. ಈ ಒಂದು ವರದಿಯನ್ನ ನಮ್ಮ ನಾಗರಾಜ್ ಬಸರ್ಕೋಡ್, ಬೈಲಹೊಂಗಲ. ನಮಸ್ಕಾರ.
ಬೆಳಗಾವಿ ಜಿಲ್ಲಾ ಕಬ್ಬು ಬೆಳೆಗಾರರ ಹೋರಾಟ ಸಮಿತಿಗೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ಚಳವಳಿಗೆ ಜೈ. ನನ್ನ ಹೆಸರು ಬೀರಪ್ಪ ದೇಶನೂರ್ ಅಂತ ಹೇಳ್ರಿ.
ಹಾಂ, ಏನು ಇಲ್ಲಿ ಮೀಟಿಂಗ್ ಇಟ್ಕೊಂಡ್ರೆ ಯಾವ ಉದ್ದೇಶದಿಂದ ಮೀಟಿಂಗ್ ಇಟ್ಕೊಂಡ್ರಿ?
ಈಗೇನು ಬೆಳಗಾವಿ ಜಿಲ್ಲಾ 29 ಸಹಕಾರಿ ಇದು ಸಕ್ಕರೆ ಕಾರ್ಖಾನೆಗಳ ಕಬ್ಬು ಬೆಲೆಗಾಗಿ, ಕಬ್ಬಿಗಾಗಿ ಬೆಲೆ ನಿಗದಿ ಮಾಡಿ ಘೋಷಣೆ ಮಾಡಿ ಫ್ಯಾಕ್ಟ್ರಿಗಳ ಚಾಲು ಮಾಡ್ಬೇಕಂತೇಳಿ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಕಬ್ಬು ರಕ್ಷ ಇದು ಕಾರ್ಖಾನೆ ಮಾಲೀಕರಿಗೆ ಒತ್ತಾಯ ಮಾಡಕ್ಕೆ ಕೂಡಿದ್ದೀವಿ.
ಈಗ ಮುಂದಿನ ಹೋರಾಟ ಯಾತ ಎಂತ ಇಟ್ಕೊಂಡಾರ್ರಿ?
ನಾವು 3ನೇ ತಾರೀಕು ಸೋಮವಾರ ದಿವಸ 10 ಗಂಟೆಗೆ ಚೆನ್ನಮ್ಮ ವೃತ್ತದಿಂದ ಅಲ್ಲಿಂದ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡೋಕೆ ಫೈಸಲ ಮಾಡಿದ್ವಿ.
ಹಾಂ ಹಾಂ ಹಾಂ. ಯಾವ ನೀವು ತರಿಸಿದಾಗ ಅದು ಮನವಿ ಸಲ್ಲಿಸಿದ್ರಿ, DCಗೆ ಮನವಿ ಸಲ್ಲಿಸಿದ್ರಿ, ಇವತ್ತು ಕೊಡತ್ತೀರಿ.
ಎಲ್ಲ ಇವತ್ತು ಕೊಡತ್ತೀವಿ ರೀ. ಇದು ಒಂಥರ ನವೆಂಬರ್ 3ನೇ ತಾರೀಕಿಗೆ
ಈಗ ಅಲ್ಲ, ಒಂದು ವಿಷಯ ಏನಪ್ಪಾ ಅಂತಂದ್ರೆ.
ಇಲ್ಲಿ ಹೇಳ್.
ಹಾಂ, ಹೇಳ್ರಿ.
ಈಗ ನಮ್ದು ಏನು ಹೋರಾಟ ಅಂದ್ರೆ ಯುದ್ಧೋಪಾದಿಯೊಳಗೆ ನಾವು ಹೋರಾಟ ತಯಾರು ಮಾಡಬೇಕು.
ಹ್ಞೂ.
ಯಾಕೆ ಈಗಾಗಲೇ ಈ ಕಬ್ಬಿನ ಬೆಂಬಲ ಬೆಲೆಗೋಸ್ಕರ ಗುರ್ಲಾಪುರದಲ್ಲಿ ಸುಮಾರು ಲಕ್ಷಾಂತರ ಜನ ನಮ್ಮ ರೈತರು ಹೋರಾಟ ಮಾಡ, ನಾವು ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದೆವು. ನಮ್ಮ ಕಬ್ಬು ಬೆಳಗಾವಿ ಜಿಲ್ಲಾ ಕಬ್ಬು ಹೋರಾಟಗಾರ ಸಮಿತಿಯಿಂದ ನಾವು ಇದನ್ನು ಮಾಡಿದೆವು, ತೀರ್ಮಾನ ಮಾಡಿದೆವು.
ಆಯ್ತು ಆಯ್ತು.
ಏನ?
ತಮ್ಮ ಹೆಸರೇನು?
ಹಾಂ, ಹೇಳಿ.
ಮಹಾಂತೇಶ್ ಕಮ್ಮತ್ ಅಂತೇಳಿ.
ಮಾಂತೇಶ್ ಕಂಬತ್. ಹಾಂ.
ಕಮ್ಮತ್ ಅಂತೇಳಿ. ಈಗ ಏನಪ್ಪಾ ಅಂದ್ರೆ ನಾವು ಬೈಲಹೊಂಗಲ್ ತಾಲೂಕಿನ ಸುತ್ತಮುತ್ತಲ ಎಲ್ಲ ಸುಮಾರು ನಮ್ಮ ಬೆಳಗಾವಿ ಜಿಲ್ಲೆಯ ಕಬ್ಬು ಬೆಳೆಗಾರ ರೈತರ ಹಾಗೂ ಎಲ್ಲ ಸಂಘಟನೆ, ಅದು ಇವತ್ತು ದಲಿತ ಸಂಘಟನೆ ಆಗಿರ್ಬೋದು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಎಲ್ಲರೂ ಕೂಡ್ಕೊಂಡು ಸಾಕಷ್ಟು, ಯಾಕಂದ್ರೆ ನಾವು ಸುಮಾರು ಈಗ ಒಂದು 20 ದಿವಸದಿಂದ ನಮ್ಮ sugar ಕೇನ್ ಕಮಿಷನರ್ ಮೀಟಿಂಗ್ ಕರೆದಿದ್ರು.
ಹಾಂ. ಹಾಂ.
ಅವಾಗ ಏನಾಯಿತು, ನಾವೆಲ್ಲರಿಗೂ ಒತ್ತಾಯ ಏನಪ್ಪ ಮಾಡಿದ್ವಿ ಅಂದ್ರೆ 3500 ರೂಪಾಯಿಯನ್ನ FRPಯನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ಅದು ಅವೈಜ್ಞಾನಿಕವಾಗಿದೆ.
ಹ್ಞೂ. ಹ್ಞೂ.
ನಮಗೆ ಯಾವುದೇ ಪರಿಸ್ಥಿತಿಯಲ್ಲಿ ಎಲ್ಲ ಫ್ಯಾಕ್ಟ್ರಿಗಳು 3500 ರೂಪಾಯಿ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತೇಳಿ ನಾವು DC ಅವರಿಗೆ ಒತ್ತಾಯನ ಮಾಡಿದ್ದೀವಿ.
ಹ್ಞೂ.
ಆ ಪ್ರಕಾರವಾಗಿ ಅವರು ಎಲ್ಲ ಫ್ಯಾಕ್ಟ್ರಿ ಅವ್ರನ್ನ ಮೀಟಿಂಗ್ ತಗೊಂಡು ಚರ್ಚೆ ಮಾಡಿ ನಮಗೆ ತಿಳಿಸ್ತೇವೆ ಅಂತ ಹೇಳಿದ್ರು ಅಂದೇ ಅವತ್ತಿನ ದಿವಸನೇ.
ಹ್ಞೂ. ಹ್ಞೂ.
ಆದ್ರೆ ಅವ್ರು ಏನು ಮಾಡಿದ್ರು ಅಂದ್ರೆ ಮೀಟಿಂಗ್ ತಗೊಂಡ್ರು, ಯಾರಿಗೂ ಹೇಳ್ದಂಗೆ ಸುಮ್ಮನೆ ಎದ್ದು ಹೋಗಿಬಿಟ್ರು. ನಮಗೆ ಹಿಂದಾಗಡೆ ಗೊತ್ತಾದದ್ದು ಏನಪ್ಪಾ ಅಂದ್ರೆ 50 ರೂಪಾಯಿ ಕೇವಲ ನಾವು ಹೆಚ್ಚು ಕೊಡ್ತೇವೆ, 3050 ಕೊಡ್ತೇವೆ ಅಂತೇಳಿ ಅವತ್ತು ಅವರು ಎಲ್ಲ ಫ್ಯಾಕ್ಟ್ರಿ ಮಾಲೀಕರು ಮತ್ತು MD ಅವರು ಡಿಸೈಡ್ ಮಾಡಿದ್ರು.
ಹ್ಞೂ.
ಅದನ್ನು ಒಪ್ಪದೇ ಕಾರಣಕ್ಕಾಗಿ ನಾವು ಅದನ್ನು sugar ಕಮಿಷನರ್ ಆಫೀಸನ್ನು ಬಂದ್ ಮಾಡಿ ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ.
ಅದಾದರೂ ಕೂಡ ಯಾವುದೇ ಥರದ ಇವತ್ತು ಶಾಸಕರಾಗಿರ್ಬೋದು, ಈ ಫ್ಯಾಕ್ಟ್ರಿ ಮಾಲಕರಾಗಿರ್ಬೋದು, ನಾವು ನೋಡಿರ್ಬೋದು ಎಲ್ಲ ಕೂಡ ಇವತ್ತು ಫ್ಯಾಕ್ಟ್ರಿಗಳು ಸಚಿವರು ಶಾಸಕರು ಇದಾವೆ ಆಲ್ಮೋಸ್ಟ್.
ಹ್ಞೂ.
ಸರ್ಕಾರ ಅವ್ರದ್ದೇ ಇದೆ, ಸರ್ಕಾರ ಕೂಡ ಮಾತಾಡ್ತಾ ಇಲ್ಲ, ಸಚಿವರು ಕೂಡ ಮಾತಾಡ್ತಾ ಇಲ್ಲ, ಜಿಲ್ಲಾ ಉಸ್ತುವಾರಿ ಕೂಡ ಮಾತಾಡ್ತಾ ಇಲ್ಲ.
ಹ್ಞೂ.
ಅದಕ್ಕಾಗಿ ನಮ್ಮ ಹೋರಾಟ ಏನಪ್ಪಾ ಅಂತಂದ್ರೆ ಈಗ ಗುರ್ಲಾಪುರ್ ಕ್ರಾಸಲ್ಲೂ ನಡೆದಿದೆ, ಮಾನ್ಯ ಬೆಳಗಾವದಲ್ಲೂ ಕೂಡ ಮಾಡಿದ್ದೇವೆ. ನಾವು ಸಕ್ಕರೆ ಫ್ಯಾಕ್ಟ್ರಿ ಚಾಲೂ ಮಾಡೋದಕ್ಕೆ ನಮ್ಮ ರೈತರು ಯಾವುದೂ ಕೂಡ ತಕರಾರಿಲ್ಲ.
ಹ್ಞೂ.
ಅವರು ಫ್ಯಾಕ್ಟ್ರಿ ಚಾಲೂ ಮಾಡಲಿ, ನಮ್ಮ ರೈತರ ಕಬ್ಬು ಒಯ್ಲಿ, ನಮಗೆ ಒಳ್ಳೇದಿದೆ. ಆದರೆ ನಮ್ಮ ಒತ್ತಾಯ ಒಂದೇ, ದರವನ್ನು 3500 ರೂಪಾಯಿ ನಿಗದಿ ಮಾಡಬೇಕು, ಕಾರ್ಖಾನೆ ಚಾಲೂ ಆಗ್ಬೇಕು ಅನ್ನುವಂಥ ಒತ್ತಾಯ ಇದೆ. ಅದಕ್ಕೋಸ್ಕರ ನಾಳೆ ಬರುವ ಸೋಮವಾರ ದಿವಸ 3ನೇ ತಾರೀಕಿನ ದಿನ ಚೆನ್ನಮ್ಮ ಸರ್ಕಲ್ನಲ್ಲಿ ಇಡೀ ನಮ್ಮ ಬೈಲಹೊಂಗಲ್ ತಾಲೂಕು, ಸವದತ್ತಿ, ರಾಮದುರ್ಗು, ಖಾನಾಪುರ, ಗೋಕಾಕು, ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ರೈತ ಬಾಂಧವರು ಇಲ್ಲಿ.